ವಿದ್ಯಾರ್ಥಿಗಳೇ, 10ನೇ ತರಗತಿಯ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳು ಅಭ್ಯಾಸ 15.1 ಪ್ರಶ್ನೆ 8 ನೋಡೋಣ. ಒಂದು ಘನ ಸಿಲಿಂಡರ್ನ ಎತ್ತರ 2.4 ಮೀಟರ್ ಮತ್ತು ವ್ಯಾಸ 1.4 ಮೀಟರ್ ಇದೆ. ಇದರಿಂದ ಒಂದೇ ಎತ್ತರ ಮತ್ತು ಒಂದೇ ವ್ಯಾಸವನ್ನು ಹೊಂದಿರುವ ಶಂಕುವಿನ ಆಕಾರದ ಹಳ್ಳವನ್ನು ಕೊರೆದು ಟೊಳ್ಳಾಗಿಸಿದೆ. ನೂತನ ಘನದ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನು ಅತ್ಯಂತ ಸಮೀಪದ ಬೆಲೆಗೆ ಸೆಂಟಿಮೀಟರ್ ಸ್ಕ್ವೇರ್ನಲ್ಲಿ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಈಗ ಸಿಲಿಂಡರಿನ ಎತ್ತರವನ್ನು 2.4 ಮೀಟರ್ ಇರ್ತಕ್ಕಂಥದ್ದು. ಹಾಗೆಯೇ ವ್ಯಾಸವನ್ನು ತಗೊಂಡ್ರೆ ವ್ಯಾಸ ಇರ್ತಕ್ಕಂಥದ್ದು ಕೂಡ 1.4 ಮೀಟರ್ ಇದೆ. ಒಂದೇ ಎತ್ತರ ಅಂದರೆ ಸಿಲಿಂಡರಿನ ಎತ್ತರನೂ ಶಂಕುವಿನ ಎತ್ತರನೂ ಕೂಡ 2.4 ಮೀಟರ್ ಇದೆ. ಹಾಗೆಯೇ ಇದರ ವ್ಯಾಸನೂ ಕೂಡ ಎಷ್ಟು ಮೀಟರ್ ಇರ್ತಕ್ಕಂಥದ್ದು 1.4 ಮೀಟರ್ ಇದೆ. ಇದನ್ನೇನು ಮಾಡಿದ್ದಾರೆ ಅಂದರೆ ಈ ಸಿಲಿಂಡರಿನ ಆಕಾರದಲ್ಲಿರ್ತಕ್ಕಂಥದ್ದು ಅಂದರೆ ಶಂಕುವಿನ ಆಕಾರದಲ್ಲಿ ಈ ಸಿಲಿಂಡರನ್ನು ಕೊರೆದುಬಿಟ್ಟು ಪೂರ್ತಿಯಾಗಿ ಖಾಲಿ ಮಾಡಿದ್ದಾರೆ. ಖಾಲಿ ಮಾಡಿದಾಗ ಟೊಳ್ಳಾಗಿಸಿದೆ ಅಂದರೆ ಖಾಲಿಯಾಗಿರ್ತಕ್ಕಂಥದ್ದು. ಖಾಲಿ ಆದಮೇಲೆ ಈ ರೀತಿಯಾಗಿರ್ತಕ್ಕಂಥ ಒಂದು ನಮಗೆ ಏನು ಸಿಗ್ತಕ್ಕಂಥದ್ದು ಘನಾಕೃತಿ ಸಿಗುತ್ತೆ. ಈ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡೀರಿ ಅಂತ ಕೇಳಿದ್ದಾನೆ. ಅಂದರೆ ಇಲ್ಲಿ ನಮಗೆ ಪೂರ್ತಿಯಾಗಿ ಇಲ್ಲಿರ್ತಕ್ಕಂಥದ್ದು ಇಷ್ಟು ಭಾಗ ಏನಿದೆಯೋ ಈ ಭಾಗವನ್ನು ನಾವು ತಗೊಂಡ್ರೆ ಈ ಭಾಗದಲ್ಲಿ ಈ ಭಾಗ ಮಾತ್ರ ಘನ ಇದೆ, ಉಳಿದಿರ್ತಕ್ಕಂಥದ್ದು ಶಂಕುವಿನ ಆಕಾರದಲ್ಲಿರ್ತಕ್ಕಂಥದ್ದನ್ನು ಪೂರ್ತಿಯಾಗಿ ಕೊರೆದುಬಿಟ್ಟು ಟೊಳ್ಳಾಗಿರ್ತಕ್ಕಂಥದ್ದು. ಈಗ ಇದು ಈ ರೀತಿಯಾಗಿರ್ತಕ್ಕಂಥ ಆಕಾರದಲ್ಲಿ ಶಂಕು ಇದೆ, ಇದು ಸಿಲಿಂಡರ್ ಇದೆ. ಅಂದರೆ ಎತ್ತರ ಇರ್ತಕ್ಕಂಥದ್ದು 2.4 ಮೀಟ್ರು, ಶಂಕುವಿನ ಆಕಾರ ಮತ್ತು ಸಿಲಿಂಡರ್ ಎರಡೂ ಇರ್ತಕ್ಕಂಥದ್ದು. ಹಾಗೆಯೇ ವ್ಯಾಸ ಇರ್ತಕ್ಕಂಥದ್ದು ಶಂಕು ಮತ್ತು ಸಿಲಿಂಡರ್ ಎಷ್ಟಿರ್ತಕ್ಕಂಥದ್ದು 1.4 ಮೀಟರ್ ಇರ್ತಕ್ಕಂಥದ್ದು. ಇದಿಷ್ಟನ್ನು ಕೂಡ ನಾವು ತಗೊಂಡಾದ್ಮೇಲೆ ನಿಮಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಇದು ಒಂದು ಸಿಲಿಂಡರ್ ಇದೆ. ಈ ಸಿಲಿಂಡರನ್ನು ಶಂಕುವಿನ ಆಕಾರದಲ್ಲಿ ಪೂರ್ತಿಯಾಗಿ ಕೊರೆದು ತೆಗೆದಾಕ್ಬಿಟ್ಟಿದ್ದಾರೆ. ಆವಾಗ ನಮಗೆ ಸಿಗ್ತಕ್ಕಂಥದ್ದು ಆಕಾರ ಏನಿದೆಯೋ ಈ ಘನಾಕೃತಿಯ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಈಗ ಮೊದಲನೇದಾಗಿ ಒಟ್ಟು ನಾವು ಸಿಲಿಂಡರನ್ನು ತಗೊಳ್ಳೋಣ. First cylinder ಸಿಲಿಂಡ್ರ್ ತಗೊಂಡ್ರೆ ಸಿಲಿಂಡರ್ನ ಎತ್ತರ ಎಷ್ಟಿದೆ ನಮ್ಮದು? ಎತ್ತರ is equal to 2.4 metre. ಹಾಗೆಯೇ ವ್ಯಾಸವನ್ನು ಕೊಟ್ಟಿದ್ದಾನೆ. ವ್ಯಾಸ ಇರ್ತಕ್ಕಂಥದ್ದು ಎಷ್ಟಿದೆ? 1.4 ಮೀಟರ್ ಇರ್ತಕ್ಕಂಥದ್ದು. ಹಾಗಿದ್ಮೇಲೆ ನಮಗೆ ತ್ರಿಜ್ಯ ಏನು ಬರುತ್ತೆ? D by 2, 1.4 by 2. ಅದನ್ನೇ ನಾವು ದಶಾಂಶವನ್ನು ತೆಗೆದಾಕ್ಬಿಟ್ರೆ ನಮಗೇನು ಸಿಗುತ್ತೆ? 14/20 ಆಗುತ್ತೆ. ಅದನ್ನು ಕ್ಯಾನ್ಸಲ್ ಮಾಡಿದರೆ ನಮಗೇನು ಸಿಗುತ್ತೆ? 7/10, ಅಂದರೆ 2 ಏಳಲೆ 2 ಹತ್ತಲೆ. ಅಲ್ಲಿಗೆ ನಮಗೆ ಸಿಗ್ತಕ್ಕಂಥ ತ್ರಿಜ್ಯದ ಬೆಲೆ ಎಷ್ಟಾಯಿತು? 7/10 ಆಯಿತು. ಹಾಗಿದ್ಮೇಲೆ ಇದರ ಸೂತ್ರ, ಸಿಲಿಂಡರಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಏನಿದೆ? 2 pi r h. ಅಲ್ಲಿಗೆ ಆರ್ ಬೆಲೆ ಸಿಕ್ಕಿದೆ, ಹೆಚ್ ಬೆಲೆ ಸಿಕ್ಕಿದೆ. ಹಾಗೆಯೇ ಇನ್ನೊಂದು ಏನಾಗಬೇಕು ಅಂದರೆ ನಮಗೆ ಪಾದದ ವಿಸ್ತೀರ್ಣನೂ ಕೂಡ ಬೇಕು. ಈ ಪಾದದ ವಿಸ್ತೀರ್ಣವನ್ನು ತಗೊಳ್ಳೋದಾದರೆ, ಅಂದರೆ ಅದು ಯಾವ ಆಕಾರದಲ್ಲಿದೆ? ವೃತ್ತ ಇರ್ತಕ್ಕಂಥದ್ದು. ಯಾವ ಆಕಾರದಲ್ಲಿ ಬರ್ತಕ್ಕಂಥದ್ದು? ವೃತ್ತ ಆಕಾರದಲ್ಲಿರೋದ್ರಿಂದ ನಮಗೆ ವೃತ್ತಕ್ಕೆ ಬೇಕಾಗಿರ್ತಕ್ಕಂಥದ್ದು ವೃತ್ತದ ಸೂತ್ರ ನಿಮಗೆ ಗೊತ್ತಿದೆ. ವೃತ್ತದ ಸೂತ್ರ ಪೈ ಆರ್ ಸ್ಕ್ವಯರ್. ಹಾಗೆಯೇ ಆರ್ ಬೆಲೆ ನಿಮಗೆ ಗೊತ್ತಿದೆ, 7/10. ಇಷ್ಟು ಇದ್ದರೆ ಆಯಿತು. ಹಾಗೆಯೇ ಇನ್ನೊಂದು ಆಕಾರ ಇರ್ತಕ್ಕಂಥದ್ದು ಯಾವುದು ನಮ್ಮದು? ಶಂಕು ಇರ್ತಕ್ಕಂಥದ್ದು. ಶಂಕುವಿನಲ್ಲಿ ಎತ್ತರ ಇದೆ is equal to 2.4 metre. ಹಾಗೆಯೇ ಆರ್ ಬೆಲೆ ಇದೆ 7/10. ಇದು ಒಂದೇ ಆಗಿರೋದ್ರಿಂದ. ಆದರೆ ಇಲ್ಲಿ ನಮಗೆ ಸೂತ್ರವನ್ನು ತಗೊಳ್ಳೋದಾದರೆ ಶಂಕುವಿನ ಸೂತ್ರದಲ್ಲಿ ಏನಿದೆ ನಮ್ಮದು? Pi R L. L ಅಂತಕ್ಕಂಥದ್ದು ಯಾವುದು? ಓರೆ ಎತ್ತರ. ಈ ಓರೆ ಎತ್ತರ ಈ ಆಕಾರದಲ್ಲಿ ನಮ್ಮದರಲ್ಲಿ ಇಲ್ಲ, ಇರ್ತಕ್ಕಂಥ ಅಳತೆ ಇಲ್ಲ ಇಲ್ಲಿ. ಈಗ ಈ ಅಳತೆಯನ್ನು ನಾವು ತಗೋಬೇಕು ಅನ್ನೋದಾದರೆ ನಾವೇನು ಮಾಡಬೇಕಾಗುತ್ತೆ? ಇಲ್ಲಿಂದ ನೇರವಾಗಿ ಒಂದು ರೇಖೆಯನ್ನು ಎಳ್ಕೊಂಡ್ಬಿಟ್ರೆ ನಮಗೆ ಇದು ಲಂಬಕೋನ ತ್ರಿಭುಜದಲ್ಲಿ ಸಿಗುತ್ತೆ. ಅಂದರೆ ಈ ರೀತಿಯಾಗಿರ್ತಕ್ಕಂಥ ಆಕಾರ ಲಂಬಕೋನ ತ್ರಿಭುಜ ಸಿಕ್ಕರೆ ಇದು ಲಂಬಕೋನ, ಎತ್ತರ ಇದೆ, ಎಷ್ಟಿದೆ? 2.4 ಮೀಟರ್. ಹಾಗೆಯೇ ತ್ರಿಜ್ಯ ಇದೆ 7/10. ಇನ್ನು ಎಲ್ ಬೆಲೆ ಅಂದರೆ ಓರೆ ಎತ್ತರವನ್ನು ಕಂಡುಹಿಡಿಬೇಕು. ಓರೆ ಎತ್ತರ ಕಂಡುಹಿಡಿಯೋದಕ್ಕೆ ನಾವೇನು ಮಾಡೋಣ, ಪೈಥಾಗೊರಸಿನ ಪ್ರಮೇಯವನ್ನು ತಗೊಳ್ಳೋಣ. ಪೈಥಾಗೊರಸಿನ ಪ್ರಮೇಯ ಅಂತಂದೇಳಿದರೆ ಅಲ್ಲಿಗೆ ನಮ್ಗೆ ಏನಾಗುತ್ತೆ, L square is equal to H square plus R square. ಅಲ್ಲಿಗೆ ಎಚ್ ಅಂತಂದೇಳಿದರೆ ನಮ್ದು ಇರ್ತಕ್ಕಂಥದ್ದು ಏನಿದೆ, 2.4 by 10 whole square plus R square. R square ಅಂದರೆ 7/10. ಒಂದು ಕೆಲಸ ಮಾಡ್ತೀನಿ ನಾನು, ಇದನ್ನು ಸ್ವಲ್ಪ ಚೇಂಜ್ ಮಾಡಿಕೊಳ್ತೀನಿ. ಅಂದರೆ ನನಗೆ ಎಚ್ ಬೆಲೆ 2.84 ಇದೆ. 2.4ಅನ್ನೇ 2 4 ಬೈ 10 ಅಂದರೆ ದಶಾಂಶವನ್ನು ತೆಗೆದಾಕಿದ್ದೀನಿ ಅಷ್ಟೇ. ಅಲ್ಲಿಗೆ 24 ಬೈ 10 ಪ್ಲಸ್ 7 ಬೈ 10 ಹೋಲ್ ಸ್ಕ್ವಯರ್ ಆಯಿತು. 24 ಸ್ಕ್ವಯರ್ ಅಂದರೆ 24 ಇಂಟು 24, ಅಲ್ಲಿಗೆ ಎಷ್ಟು ಬರುತ್ತೆ ನಂದು? 576 ಬರುತ್ತೆ. ಹಾಗೆಯೇ 10 ಇಂಟು 10 ಅಂದರೆ 100 ಆಗುತ್ತೆ. ಏಳೇಳೆ 49, 10 ಅಂದರೆ 10 ಸ್ಕ್ವಯರ್ 100 ಆಗುತ್ತೆ. 100 100 ಇದೆ, ಲಾಸ 100ನ್ನು ತಗೋಬೋದು. 576 ಬೈ 49, ಎರಡನ್ನು ಕೂಡಿದರೆ 625 ಬೈ 100. ನನಗೆ ಎಲ್ ಬೇಕಿರೋದ್ರಿಂದ ಸ್ಕ್ವೇರ್ ರೂಟ್ ಆಫ್ 625 ಬೈ 100. ಅಲ್ಲಿಗೆ ಎಲ್ is equal to 625ನ್ನು ಏನಂತ ಬರ್ಕೋಬೋದು? 25 ಸ್ಕ್ವಯರ್, 10 100ನ್ನು ಏನು ಬರೀಬೋದು? 10 ಸ್ಕ್ವಯರ್. ಅಲ್ಲಿಗೆ ಇಂಪ್ಲೈಸ್ 25 ಬೈ 10 ಹೋಲ್ ಸ್ಕ್ವಯರ್. ಅಲ್ಲಿಗೆ ಸ್ಕ್ವಯರ್ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆದರೆ ಎಲ್ is equal to 25 by 10 ಆಯಿತು. ಅಂದರೆ ಎಲ್ ಬೆಲೆ ಸಿಕ್ತು, ಓರೆ ಎತ್ತರದ ಬೆಲೆ ಸಿಕ್ತು. ಈಗ ಒಟ್ಟು ನಮಗೆ ಬೇಕಾಗಿರ್ತಕ್ಕಂಥ ಘನಾಕೃತಿಯ ವಿಸ್ತೀರ್ಣವನ್ನು ತಗೊಳ್ಳೋಣ. ಒಟ್ಟು ಘನಾಕೃತಿಯ ವಿಸ್ತೀರ್ಣ ಅನ್ನೋದಕ್ಕಿಂತಲೂ ಕೂಡ ಇನ್ನೊಂದು ಕೆಲಸ ಮಾಡಿಬಿಡೋಣ. ಉಳಿದಿರ್ತಕ್ಕಂಥದ್ದು ಯಾಕೆ ಅಂತಂದು ಹೇಳಿದರೆ ನಾವು ಕೊರೆದು ಹಾಕಿದ ಮೇಲೆ ಉಳಿದಿರ್ತಕ್ಕಂಥ ವಿಸ್ತೀರ್ಣ, ಉಳಿದಿರುವ ಘನಾಕೃತಿಯ ವಿಸ್ತೀರ್ಣ is equal to ಏನಿದೆ, ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಪ್ಲಸ್, ನಾನು ಪೂರ್ತಿ ಬರೆದಿಲ್ಲ, ಸ್ವಲ್ಪ ಬರ್ಕೊಂಡಿದ್ದೀನಿ, ಅಂದರೆ ಅಭಿಷ್ಟ ಇದ್ರಾಗ ಬರ್ಕೊಂಡಿದ್ದೀನಿ, ಬೇಕಾದರೆ ಪೂರ್ತಿಯನ್ನು ಕೂಡ ಬರ್ಕೊಳ್ಳೋಣ, ಏನು ತೊಂದರೆ ಇಲ್ಲ. ವಕ್ರ ಮೇಲ್ಮೈ ವಿಸ್ತೀರ್ಣ ಹಾಗೆಯೇ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಪಾದದ ವಿಸ್ತೀರ್ಣ, ಅಂದರೆ ವೃತ್ತಪಾದ ಅಂತ ಇಟ್ಕೊಳ್ಳೋಣ, ವೃತ್ತಪಾದದ ವಿಸ್ತೀರ್ಣ. ಅಲ್ಲಿಗೆ ಸಿಲಿಂಡರಿನ ತಗೊಂಡ್ರೆ ನಮಗೆ ಸೂತ್ರ ಇರ್ತಕ್ಕಂಥದ್ದು 2 pi r h, ಶಂಕುವಿಂದು pi R L, ವೃತ್ತದ್ದು ಇರ್ತಕ್ಕಂಥದ್ದು pi r square is equal to 2 into 22/7. R ಬೆಲೆ ಇರ್ತಕ್ಕಂಥದ್ದು 7/10, ಹೆಚ್ ಬೆಲೆ ಇರ್ತಕ್ಕಂಥದ್ದು 2.4 ಪ್ಲಸ್ ಪೈ ಬೆಲೆ 22/7, ಆರ್ ಬೆಲೆ 7/10, ಹಾಗೆಯೇ ಎಲ್ ಬೆಲೆ 25/10 ಪ್ಲಸ್ 22/7 ಇಂಟು 7/10 ಇಂಟು 7/10, ಅಂದರೆ ಆರ್ ಸ್ಕ್ವೇರ್ನೇ ಎರಡು ಸತಿ ಬರ್ಕೊಂಡಿದ್ದೀನಿ. ಈಗ ಈ ಬೆಲೆಯಲ್ಲಿ ನಮಗೆ ಯಾವ್ಯಾವುದು ಕಾಮನ್ ಬರುತ್ತೋ ಅದನ್ನು ತೆಗೆದುಬಿಡೋಣ. 22/7 ಇಂಟು 7/10, ಇವೆರಡೂ ಕಾಮನ್ ಬರುತ್ತೆ. ಕಾಮನ್ ತೆಗೆದ್ರೆ ನನಗೆ ಉಳಿತಕ್ಕಂಥದ್ದು 2 ಇಂಟು 2.4 ಇದೆ. ಈ 2.4ನ್ನು ದಶಾಂಶವನ್ನು ತೆಗೆದುಬಿಟ್ರೆ ನನಗೆ 24/10 ಆಯಿತು. ಪ್ಲಸ್ ಇಲ್ಲಿ 22/7, 7/10 ಹೊರಗಡೆ ಬಂದಿದೆ, ಉಳಿದಿರೋದು 25/10 ಪ್ಲಸ್ ಇಲ್ಲಿ 1 ಹೋಗಿದೆ, 22/7 ಹೊರಗಡೆ ಇದೆ, ಹಾಗೆಯೇ ಉಳಿದಿರ್ತಕ್ಕಂಥದ್ದು 7/10. ಅಲ್ಲಿಗೆ 7 7 ಏನಾಯಿತು, ಕ್ಯಾನ್ಸಲ್ ಆಯಿತು. 22/10 ಇಂಟು 24 ಎರಡಲೇ 48. ನೋಡಿ, ಇಲ್ಲೆಲ್ಲದೂ ಕೂಡ ನಮಗೆ 10 ಕಾಮನ್ ಇರೋದ್ರಿಂದ 25 ಪ್ಲಸ್ 7 ಡಿವೈಡೆಡ್ ಬೈ 10ನ್ನು ಲಾಸ ತಗೊಳ್ತೀನಿ. Is equal to 22 by 10 into 48 25 plus 7, 7 5 12, 8 20, 2 ದಶಕ, ಅಲ್ಲಿಗೆ 2 4 4 ಅಂದರೆ 8 ಆಯಿತು, ಡಿವೈಡೆಡ್ ಬೈ 10 ಆಯಿತು. Is equal to ಏನು ಬರುತ್ತೆ? ಅಲ್ಲಿಗೆ 0 0 ಏನು ಮಾಡ್ಬೋದು? ಕ್ಯಾನ್ಸಲ್ ಮಾಡ್ಬೋದು. ಉಳಿತಕ್ಕಂಥದ್ದು 22 ಇಂಟು 8 ಬೈ 10 ಆಯಿತು. ಅಲ್ಲಿಗೆ 8 2 16, 1 ದಶಕ. ನೆಕ್ಸ್ಟು 16 1 17, 176 ಡಿವೈಡೆಡ್ ಬೈ 10 ಆಯಿತು. 10ರಿಂದ ಭಾಗಿಸಿದರೆ 17.6 ಚದುರ ಸೆಂಟಿಮೀಟರ್. ಆದರೆ ಅಪ್ರಾಕ್ಸಿಮೇಟಾಗಿ ವ್ಯಾಲ್ಯೂ ಕೇಳಿರೋದ್ರಿಂದ 17.6ನ್ನು ನಾವೇನು ಬರ್ಕೋಬೋದು? 18 ಚದುರ ಸೆಂಟಿಮೀಟರ್ ಅಂತ ಹತ್ತಿರದ ವ್ಯಾಲ್ಯೂಗೆ ತಗೊಳ್ಳೋದಕ್ಕೆ ಬರುತ್ತೆ. ಇದಿಷ್ಟು ಕೂಡ ನಿಮಗೆ ಪೂರ್ತಿಯಾಗಿ ತಿಳಿಸ್ಕೊಟ್ಟಿದ್ದೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.